ಸ್ವಚ್ಛತಾ ತಿಳುವಳಿಕೆ ಮತ್ತು ಪ್ಲಾಸ್ಟಿಕ್ ಅನ್ನು ತ್ಯಜಿಸಿ ಪರಿಸರವನ್ನು ಉಳಿಸಿ ಜಾಗೃತಿ ಕಾರ್ಯಕ್ರಮ. ಬೆಂಗಳೂರು ನಗರದ ಜಿಂದಾಲ್ ಕಾಲೇಜು ಹಾಗೂ ಎಂಇಎಸ್ ಕಾಲೇಜಿನ ಎನ್ಸಿಸಿ ವಿದ್ಯಾರ್ಥಿಗಳು 1ನೇ ಬಾಲಕಿಯರ ಎನ್ಸಿಸಿ ಘಟಕದ ಕಮಾಂಡಿಂಗ್ ಆಫೀಸರ್ ಕರ್ನಲ್ ವಿನಯ್ ಅಹ್ಲುವಾಲಿಯಾ, ಮೇಜರ್ ದೀಪಾ ಅವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ಉತ್ತರ ತಾಲೂಕು ಶಿವನಪುರ ಗ್ರಾಮದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಹಾಗೂ ಹೆಣ್ಣು ಮಕ್ಕಳ ರಕ್ಷಣೆ, ವಿದ್ಯಾಭ್ಯಾಸದ ಮಹತ್ವವನ್ನು ಕುರಿತು ಜಾಗೃತಿ ಜಾಥಾವನ್ನ ನಡೆಸಿದರು. ಜಿಂದಾಲ್ ಹಾಗೂ ಎಂಇಎಸ್ ಕಾಲೇಜಿನ ವತಿಯಿಂದ ಸೇವೆಯನ್ನ ಮಾಡಲು ಶಿವಪುರಕ್ಕೆ ಬಂದಿದ್ದು, ಈ ಗ್ರಾಮದ ಜನರು ಉತ್ತಮ ರೀತಿಯಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಹೆಣ್ಣು ಮಕ್ಕಳನ್ನ ಯಾವ ರೀತಿ ಎಜುಕೇಟ್ ಮಾಡಬೇಕು ಹಾಗೂ ಪ್ಲಾಸ್ಟಿಕ್ ಬಳಕೆ ಮಾಡಬಾರದು, ಅದರಿಂದ ಏನೆಲ್ಲ ತೊಂದರೆಗಳು ಎಂಬುದನ್ನ ಮಕ್ಕಳು ಬೀದಿ ನಾಟಕ ಮಾಡುವ ಮೂಲಕ ಅರಿವನ್ನ ಮೂಡಿಸಿದರು. ಈ ಒಂದು ಸೇವೆಯನ್ನ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಂತಹ ಶಿವನಪುರ ಗ್ರಾಮಸ್ಥರಿಗೆ ಲೆಫ್ಟಿನೆಂಟ್ ದೀಪಾ ದರ್ಶಿನಿಯವರು ಎನ್ಸಿಸಿ ಘಟಕ ಹಾಗೂ ಕಾಲೇಜಿನ ಪರವಾಗಿ ಧನ್ಯವಾದವನ್ನ ತಿಳಿಸಿದರು.
ಸರ್, ಇವತ್ತು ನಾವು ಒನ್ ಕಾರ್ ಗರ್ಲ್ಸ್ ಬೆಟಾಲಿಯನ್ ಇಂದ ಬಂದಿದ್ದೀವಿ. MES college ಮತ್ತೆ ಜಿಂದಾಲ್ ಕಾಲೇಜಿಂದ ಇಬ್ಬರು ಕೊಲಾಬ್ರೇಷನ್ ಅಲ್ಲಿ ಒಂದು ಸೇವೆಯನ್ನ ಮಾಡಬೇಕು ಅಂತೇಳಿ ನಾವು ಶಿವನಪುರಕ್ಕೆ ಬಂದಿದ್ದೀವಿ. ಇಲ್ಲಿ ನಮಗೆ ತುಂಬಾ ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಸೇವೆನ ಸಲ್ಲಿಸೋದಕ್ಕೆ, ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ. ಇಲ್ಲಿ ಜನಕ್ಕೆ ಮಕ್ಕಳನ್ನ, ಹೆಣ್ಮಕ್ಳನ್ನ ಯಾವ ಥರ ನಾವು ಓದಿಸ್ಬೇಕು, ಯಾವ ಥರ ನಾವು ಅವ್ರನ್ನ ಎಜುಕೇಟ್ ಮಾಡಬೇಕು ಅನ್ನೋದಕ್ಕೆ ಒಂದು ನಾಟಕದ ಮುಖಾಂತರ ನಾವು ವ್ಯಕ್ತಪಡಿಸಿದ್ದೀವಿ. ಮತ್ತು ಪ್ಲಾಸ್ಟಿಕ್ ಅನ್ನನ ನಾವು ಅವಾಯ್ಡ್ ಮಾಡಬೇಕು, ಮನೆಗಳಲ್ಲಿ ಅದನ್ನು ಯೂಸ್ ಮಾಡಬಾರ್ದು, ಅದರಿಂದ ಏನೆಲ್ಲ ತೊಂದರೆಗಳಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಮ್ಮ ಮಕ್ಕಳು ಅರಿವನ್ನ ಮೂಡಿಸಿದ್ದಾರೆ. ಸೊ ಈ ಎಲ್ಲ ಸೇವೆನ ಸಲ್ಲಿಸೋದಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿರೋಂಥ ಈ ಗ್ರಾಮಸ್ಥರಿಗೆ ನಮ್ಮ ಬೆಟಾಲಿಯನ್ನಿಂದ ನಾವು behalf of the battalion we are very much thank you ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಂತರ ಮಾತನಾಡಿದ ದಾಸನಪುರ ಪಂಚಾಯಿತಿ ಸದಸ್ಯ ಮಾರೇಗೌಡ, ಈ ದಿನ ಜಿಂದಾಲ್ ಮಹಿಳಾ ಕಾಲೇಜು ಹಾಗೂ ಎಂಇಎಸ್ ಎನ್ಸಿಸಿ ವಿದ್ಯಾರ್ಥಿಗಳು ಶಿವನಪುರ ಗ್ರಾಮಕ್ಕೆ ಬಂದು ಪ್ಲಾಸ್ಟಿಕ್ ಬಳಕೆ ನಿಷೇಧ ಹಾಗೂ ಹೆಣ್ಣು ಮಕ್ಕಳ ರಕ್ಷಣೆ ಮತ್ತು ವಿದ್ಯಾಭ್ಯಾಸ ಮಹತ್ವದ ಜಾಗೃತಿ ಜಾಥಾ ಹಾಗೂ ಸ್ವಚ್ಛತೆ ಬಗ್ಗೆ ಅರಿವನ್ನ ಮಾಡಿಸುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂತಹ ಸಾಮಾಜಿಕ ಜವಾಬ್ದಾರಿಯ ಕಾರ್ಯವನ್ನ ಮಾಡುವುದರಿಂದ ಅವರು ಸಮರ್ಥಕ ನಾಗರಿಕರನ್ನಾಗಿ ಮಾಡಬಹುದು. ಇದೊಂದು ಶ್ಲಾಘನೀಯ ಎಂದರು.
ಈ ದಿನ ಶಿವನ್ಪುರದಲ್ಲಿ ನಮ್ಮ ಜಿಂದಾಲ್ ಮಹಿಳಾ ಕಾಲೇಜ್, MES college, NCC ವಿದ್ಯಾರ್ಥಿಗಳು ಇಂದು ನಮ್ಮ ಶಿವನ್ಪುರ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ ಪ್ಲಾಸ್ಟಿಕ್ ಬಳಕೆಯ ನಿಷೇಧ ಹಾಗೂ ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ವಿದ್ಯಾಭ್ಯಾಸ ಮಹತ್ವದ ಜಾಗೃತಿ ಮಾಡಿ ಗ್ರಾಮದ ರಸ್ತೆಗಳಲ್ಲಿ ಜಾಥಾ ಅರಿವು ಮೂಡಿಸಿ, ಗ್ರಾಮಸ್ಥರಲ್ಲಿ ಅರಿವು ಮೂಡಿಸಿ, ಹೆಣ್ಣು ಮಕ್ಕಳು ಹಳ್ಳಿ ಭಾಗದಲ್ಲಿ ಯಾವ ರೀತಿ ವಿದ್ಯಾಭ್ಯಾಸದಿಂದ ಹಿಂದೆ ಉಳಿದಿದ್ದಾರೆ, ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವರು ಎಜುಕೇಷನ್ ಮಾಡಬೇಕು ಎಂದು ನಾಟಕದ ಮೂಲಕ ಈ ದಿನ ನಮ್ಮ ಗ್ರಾಮದಲ್ಲಿ ಮಹಿಳಾ ಜಿಂದಾಲ್ ಅಲಿಂ ಎಂ ಸಂಗೀತ ಕಾಲೇಜಿಂದ ಬಂದು ನಮ್ಮ ಗ್ರಾಮದಲ್ಲಿ ಈ ದಿನ ಅರಿವು ಮೂಡಿಸಿದ್ದಾರೆ. ನಮ್ಮ ಗ್ರಾಮಸ್ಥರೆಲ್ಲ ಅವರಿಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಾವು ಶಿವನ್ಪುರ ದಾಸನಪುರ ಗ್ರಾಮ ಪಂಚಾಯತಿ ಸದಸ್ಯರು.